Welcome to day one of covering ನಮ್ಮ ಕರುನಾಡು. ಮಹಿಷಾಸುರನ ನಾಡು ಎಂದೇ ಪ್ರಸಿದ್ಧವಾಗಿತ್ತು ಈಗಿನ ಮೈಸೂರು. ಮೈಸೂರನ್ನು ಗಂಗರು, ಚಾಳುಕ್ಯರು, ಚೋಳರು ಮತ್ತು ಹೊಯ್ಸಳರು ಆಳಿದರು. ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರ ಏಡಿಯಲ್ಲಿ ಯದುರಾಜ ವಂಶವು ಅಧಿಕಾರಕ್ಕೆ ಬಂದಿತ್ತು. ಇಂದು ಮೈಸೂರು ಆಧುನಿಕ ನಗರವಾಗಿದ್ದು ಅದರ ಹಳೆಯ ಜಗತ್ತಿನ ಆಕರ್ಷಣೆಯನ್ನು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಸಮುದ್ರ ಮಟ್ಟದಿಂದ ಏಳ್ನೂರ ಎಪ್ಪತ್ತು ಮೀಟರ್ ಮತ್ತು ರಾಜ ರಾಜಧಾನಿ ಬೆಂಗಳೂರಿನಿಂದ ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಹತ್ತು ದಿನಗಳ ದಸರಾ ಉತ್ಸವವನ್ನು ನಾವು ಕಾಣಬಹುದು. ಬೆಟ್ಟದಲ್ಲಿರುವ ಚಾಮುಂಡಿ ತಾಯಿಯೇ ಇಲ್ಲಿಯ ಒಂದು ದೊಡ್ಡ ಆಕರ್ಷಣೆ. ಕಾವೇರಿ ನದಿಗೆ ಅಡಲಾಗಿ ಕಟ್ಟಿರುವ ಜಲಾಶಯವೇ ಕನ್ನಂಬಾಡಿ ಕಟ್ಟೆ ಅಥವಾ ಕೃಷ್ಣರಾಜಸಾಗರ. ನೂರ ಮೂವತ್ತು ಅಡಿ ಎತ್ತರ, ನೂರ ಇಪ್ಪತ್ನಾಲ್ಕು ಅಡಿ ಗರಿಷ್ಠ ಪ್ರಮಾಣದಲ್ಲಿ ನೀರನ್ನು ಸಂಗ್ರಹಿಸುವ ಶಕ್ತಿಯನ್ನು ಹೊಂದಿದೆ. ಮೈಸೂರು ರೇಷ್ಮೆ ಸೀರೆಯ ಫ್ಯಾಕ್ಟರಿಯನ್ನು ಹೊಂದಿದೆ. ಇನ್ಫೋಸಿಸ್ ಅಂತಹ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ನಾವು ಮೈಸೂರಿನಲ್ಲಿ ಕಾಣಬಹುದು. ಈ ತಿನಿಸಾದ ಮೈಸೂರು ಪಾಕ್ ವಿಶ್ವಖ್ಯಾತಿಗೊಂಡಿದೆ. ಇಲ್ಲಿಯ ಟೂರಿಸ್ಟ್ ಪ್ಲೇಸ್ಗಳಾದ ಝೂ, ಪ್ಯಾಲೇಸ್, ಕಾರಂಜಿಕೆರೆ, ಚರ್ಚನ್ನು ನಾವು ಇಲ್ಲಿ ಕಾಣಬಹುದು. ನಾನು ನಿಮ್ಮ ಕಾವ್ಯ.